ವೀಕ್ಷಕ ಬಾಂಧವರಿಗೆಲ್ಲ ನಮಸ್ಕಾರ. ನಮ್ಮ Yogavana Betta Chitradurga YouTube ಚಾನಲ್ಗೆ ಸುಸ್ವಾಗತ. ನೋಡಿ, ಇವತ್ತಿನ ದಿವಸ ನಾವು ವೀಳ್ಯದೆಲೆಯಿಂದ ಆಗುವಂಥ ಆರೋಗ್ಯಕರ ಲಾಭಗಳ ಬಗ್ಗೆ ಮಾತಾಡೋಣ. ಅಂದರೆ ವೀಳ್ಯದೆಲೆಯನ್ನು ನಾವು ಪುರಾತನ ಕಾಲದಿಂದನೂ ಪೂಜೆ ಪುರಸ್ಕಾರ ಮತ್ತು ಸಮಾರಂಭಗಳಿಗೆ ಸಾಕಷ್ಟು ಸಭೆಗಳಲ್ಲಿ ಎಲ್ಲ ಕಡೆಯೂ ಉಪಯೋಗಿಸ್ತಾ ಇರ್ತೀವಿ. ಆದರೆ ಅದರ ಬಳಕೆ ಕೂಡ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದನ್ನು ಅಷ್ಟು ನಾವು ಗಮನಿಸಿಲ್ಲ. ಆದರೆ ಇವತ್ತಿನ ದಿವಸ ವೀಳ್ಯದೆಲೆ ಎಷ್ಟು ನಮಗೆ ಆರೋಗ್ಯಕರವಾಗಿದೆ ಅಂತ ಹೇಳೋದನ್ನು ನಾನು ತಿಳಿಸ್ತಾ ಇರ್ತೀನಿ. ನೋಡಿ, ವೀಳ್ಯದೆಲೆನ ನಾವು ಜಗದು ತಿನ್ನೋದಲ್ಲ, ಜಗದು ತಿನ್ನೋದ್ರಿಂದ ಅಷ್ಟು ಉಪಯೋಗ ಆಗೋದಿಲ್ಲ. ಅದನ್ನು ನಾವು ಕಷಾಯದ ರೂಪದಲ್ಲಿ, ಅಂದರೆ ಒಂದು ಲೋಟ ನೀರಿಗೆ ಒಂದು ಎರಡು ವೀಳ್ಯದೆಲೆನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಹಾಕಿಬಿಟ್ಟು ಕುದಿಸ್ಬೇಕು ಚೆನ್ನಾಗಿ ಅರ್ಧ ಲೋಟ ಆಗೋ ತನಕ. ಅದನ್ನು ಕುದಿಸ್ಬಿಟ್ಟು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮ್ಮಲ್ಲಿ ಎದೆ ಭಾಗದಲ್ಲಿರುವಂಥ ಕಫ, ಕಟ್ಕೊಂಡಿರುವಂಥ ಕಫನ ಸುಲಭವಾಗಿ ದೂರ ಮಾಡ್ಬೋದು. ಅಲ್ಲದೆ ಕೆಮ್ಮು, ನೆಗಡಿ, ಶೀತ ಇದನ್ನು ಕೂಡ ನಾವು ಬಗೆಹರಿಸ್ಕೋಬೋದಾಗ್ತದೆ. ಎರಡನೇದಾಗಿ ಸಹಜವಾಗಿ ನಮ್ಮ ತೂಕವನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಹೆಚ್ಚಿನ ತೂಕ, ಕೊಬ್ಬು, ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಒಂದು ಕಷಾಯ ವೀಳ್ಯದೆಲೆದು, ಅದಕ್ಕೆ ಬೇರೆ ಏನು ಹಾಕಬಾರ್ದು. ವೀಳ್ಯದೆಲೆನ ನೀರಲ್ಲಿ ಹಾಕಿ ಕುದಿಸಿ ಅರ್ಧ ಲೋಟ ತನಕ, ಒಂದು ಲೋಟ ನೀರನ್ನು ಅರ್ಧ ಲೋಟಕ್ಕೆ ಬರೋ ತನಕ ಕುದಿಸ್ಬಿಟ್ಟು ಅದನ್ನು ಬೆಳಿಗ್ಗೆ ಒಮ್ಮೆ ಕುಡಿಯೋದು. ಈ ಥರ ಇದರಿಂದ ತೂಕನೂ ಕೂಡ ನಾವು ಸರಿ ಮಾಡ್ಕೋಬೋದು ನಮ್ಮ ಎತ್ತರಕ್ಕೆ ತಕ್ಕಂಗೆ. ಜೊತೆಗೆ ನಮ್ಮ ಹೃದಯದ ಸಮಸ್ಯೆಯೂ ಕೂಡ, ಏಕೆಂದರೆ ಇದರಲ್ಲಿ ಕ್ಯಾರೋಟಿನ್ ಅನ್ನೋ ಒಂದು ಅಂಶ ಇದೆ. ಜೊತೆಗೆ ನಿಯಾಸಿನ್ ಅಂತೇಳಿ B2 ಅಂತೇಳಿ, ವಿಟಮಿನ್ B2 ಅಂತ ಹೇಳ್ತೀವಿ. ನಂತರ ಅದರಲ್ಲಿ ಮತ್ತು ಥಯಾಮಿನ್ ಅಂತೇಳಿ ವಿಟಮಿನ್ B1 ಅಂತೇಳಿ, ರೈಬೋಫ್ಲವಿನ್ ಅಂತೇಳಿ ವಿಟಮಿನ್ B3 ಅಂತೇಳಿ, ಈ B2 ಅಂತೇಳಿ ಅದು ನಿಯಾಸಿನ್ B3 ಅಂತೇಳಿ ಇರುತ್ತೆ. ಇವನ್ನು ನಾವು ಸರಿಯಾಗಿ ವೀಳ್ಯದೆಲೆನ ಬಳಸ್ತಾ ಬಂದಾಗ ನಮ್ಮಲ್ಲಿ ಆಂಟಿಬಯೋಟಿಕ್ ಅಂತೇಳಿ ಅಂಶ ಇರೋದರಿಂದ ಈ ವೀಳ್ಯದೆಲೆಯಲ್ಲಿ ಮುಖದ ಕಲೆಗಳು ಆಗಿರ್ಬೋದು, ಮತ್ತು ನಿಮಗೆ ಮುಖದಲ್ಲಿ ಮಡುವೆಗಳು, ಪಿಂಪಲ್ಸ್ ಅಂತ ಹೇಳ್ತೀವಲ್ಲ, ಅವು ಆಗಿರ್ಬೋದು. ಅವನ್ನೆಲ್ಲ ನಾವು ತಡೆಗಟ್ಬೋದು. ಬಂದರೆ ನಿಧಾನವಾಗಿ ಅದನ್ನು ಬಗೆಹರಿಸ್ಕೋಬೋದು. ಈ ಥರದ ಸಮಸ್ಯೆಗಳು ಆಗಿರ್ಬೋದು. ಮತ್ತು ನಿಧಾನವಾಗಿ ನಮಗೆ ಅಸ್ತಮಾ ಅನ್ನೋದು ಒಂದು ಏನಾದ್ರು ಇತ್ತು ಅಂದರೆ ಅದನ್ನು ನಿಯಂತ್ರಣಕ್ಕೆ ತರುತ್ತೆ ಈ ಒಂದು ಕಷಾಯ. ಇದನ್ನು ನಾವು ಸುಲಭವಾಗಿ ಈ ಥರದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ, ಜೊತೆಗೆ ಸಕ್ಕರೆ ಕಾಯಿಲೆನೂ ಕೂಡ ನಾವು ಇದರಿಂದ ನಿಯಂತ್ರಣಕ್ಕೆ ತರ್ಬೋದು. ಅಲ್ಲದೆ BPನೂ ಕೂಡ ಇದರಲ್ಲಿ ನಿಮಗೆ ನಿಯಂತ್ರಣಕ್ಕೆ ಬರ್ತಾ ಇರುತ್ತೆ ಇದ್ದವ್ರಿಗೆ, ಇಲ್ಲದೇ ಇರೋರಿಗೆ ಮುಂದೆ ಬರೋದಿಲ್ಲ.
ಹಾಗಾಗಿ ಈ ಒಂದು ವೀಳ್ಯದೆಲೆಯನ್ನು ನಾವು ಸರಿಯಾಗಿ ಬಳಕೆ ಮಾಡೋದ್ರಿಂದ, ನಿಯಮಿತವಾಗಿ ಬಳಕೆ ಮಾಡೋದ್ರಿಂದ ಈ ಥರದ ಸಮಸ್ಯೆಗಳಿಂದ ದೂರ ಬರಲಿಕ್ಕೆ ಅವಕಾಶ ಆಗ್ತಾಯಿದೆ. ಮತ್ತು ನಾವು ಇನ್ನೂ ನಿಮ್ಗೆ ಈ ಥರದ ಏನಾದ್ರು ಸಮಸ್ಯೆಗಳು ಇತ್ತು ಅಂದರೆ ಒಮ್ಮೆ ಯೋಗನ ಬೆಟ್ಟಕ್ಕೆ ಬಂದು ಭೇಟಿ ಕೊಟ್ಟು, ಚಿತ್ರದುರ್ಗ ಯೋಗನ ಬೆಟ್ಟಕ್ಕೆ ಭೇಟಿ ಕೊಟ್ಟು ನಿಮ್ಮಲ್ಲಿ ಇರುವಂಥ ಸಮಸ್ಯೆಗಳನ್ನು ಮಾಹಿತಿ ಸಹಿತ ಮತ್ತು ಚಿಕಿತ್ಸೆಯೊಂದಿಗೆ ನಿಮ್ಮ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಇನ್ನೊಂದು ವಿಷಯದೊಂದಿಗೆ. ಎಲ್ಲರಿಗೂ ನಮಸ್ಕಾರ.